ಅಡಲಿಲ್ಲ ಅಟ್ಲಿಲ್ಲ ಗುಲ್ಗಂಜಮ್ಮ, ನಿನ್ ತಳ್ವ್ಯಾಕ್ ಮಸಿಯಾಯ್ತು. ವ್ಯಂಗ್ಯೋಕ್ತಿಯ ಗಾದೆ. ಏನೂ ಕೆಲಸ ಮಾಡದೆ ಯಾರು ಬರೀ ಪೋಸ್ ಕೊಡ್ತಾ ಇರ್ತಾರೋ ಅಂಥವರಿಗೆ ಈ ಗಾದೆ ಸರಿಯಾಗಿ ಹೊಂದುತ್ತೆ. ಗುಲ್ಗಂಜಿನ ನೋಡಿದವ್ರಿಗೆ ಅರ್ಥ ಆಗತ್ತೆ ಈ ಗಾದೆ. ಗುಲ್ಗಂಜಿಯ ಒಂದು ಭಾಗ ಕೆಂಪಗಿದ್ರೆ ಕೆಳಗಿನ ಅರ್ಧ ಭಾಗ ಕಪ್ಪಗಿರುತ್ತೆ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ತಿದ್ದಿದ್ದೇ ಹೆಚ್ಚು. ದೊಡ್ಡ ದೊಡ್ಡ ಪಾತ್ರೆಗಳನ್ನ ಇಟ್ಟು ಅಡುಗೆ ಮಾಡುವಾಗ ಪಾತ್ರೆಯ ಕೆಳಗಿನ ಅರ್ಧ ಭಾಗ ಮಸಿ ಹಿಡಿತಾ ಇತ್ತು. ಇದನ್ನೇ ಮೂಲವಾಗಿಟ್ಟುಕೊಂಡು ಈ ಗಾದೆ ಮಾಡಲಾಗಿದೆ. ಒಲೆ ಮೇಲಿಟ್ಟ ಪಾತ್ರೆ ಅಡುಗೆಗೆ ಸಹಾಯ ಮಾಡಿದ್ರಿಂದ ತಳ ಮಸಿಯಾಯಿತು. ಏನೂ ಮಾಡದೇ ಇರೋ ಪಾತ್ರೆಯ ತಳ ಮಸಿಯಾಗಕ್ಕೆ ಹೇಗೆ ಸಾಧ್ಯ? ಹಾಗೆ ಗುಲ್ಗಂಜಿನೂ ಏನೂ ಕೆಲಸ ಮಾಡದೇ ಇದ್ರೂ ತಳ ಮಾತ್ರ ಮಸಿ ಅಥವಾ ಕಪ್ಪಾಗಿದೆಯಲ್ಲ ಯಾಕೆ? ಇದು ಸಹ ಮನುಷ್ಯರಂತೆ ತೋರಿಕೆಯ ಆಟ ಆಡ್ತಾ ಇದೆಯಾ? ಗುಲಗಂಜಿಯ ನೆಪ ಮಾಡಿಕೊಂಡು ಸೋಮಾರಿಗಳನ್ನ ಆಡ್ಕೊಳ್ತಾ ಇದೆ ಈ ಗಾದೆ. ಏನೂ ಕೆಲಸ ಮಾಡ್ತಿದ್ರು ಮಾಡಿದಂತೆ ತೋರಿಸ್ಕೋಬೇಡಿ ಅನ್ನೋ ಕಿವಿ ಮಾತನ್ನು ಹೇಳ್ತಾ ಇದೆ.